ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಅವರು ಉಳ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಏನು? ಅಂದ್ರೆ ಪ್ರತಾಪ್ ಅವರ ಸ್ಟ್ರೆಂತ್ ಏನಾಗಿದೆ?
ಸೊ ಪ್ರತಾಪ್ದು ಸ್ಟ್ರೆಂತ್ ಏನಂದರೆ ಅವನು ತುಂಬ ಜಾಸ್ತಿ ಯೋಚನೆ ಮಾಡ್ತಾನೆ. ಆ್ಯಂಡ್ ಪ್ರತಾಪ್ ಒಂದು ಅಗ್ರೆಸಿವ್ ಕ್ಯಾರೆಕ್ಟರ್ ಇಲ್ಲ. ಸೊ ಅವನು ಆ ವೀಕ್ನೆಸ್ನ ಅವನು ಸ್ಟ್ರೆಂತ್ ಹಂಗೆ ಕನ್ವರ್ಟ್ ಮಾಡಿ ಇದು ಮಾಡ್ತಾನೆ. ಯಾಕಂದರೆ ಬಿಗ್ ಬಾಸಲ್ಲಿ ಮಾತಾಡೋದೇ ಮುಖ್ಯ. ಆ್ಯಂಡ್ ಅವನು ಒಂದು ಪರ್ಸ್ನಲ್ ಸ್ಟ್ಯಾಂಡ್ ತುಂಬ ಚೆನ್ನಾಗಿ ತೊಗೋತಾ ಇದ್ದಾನೆ. ಅವನಿಗೆ ಅಗೇನ್ಸ್ಟ್ ಯಾರ ಮಾಡಿದ್ರೆ ಅವನು ಒಂದು ಸ್ಟ್ಯಾಂಡ್ನ ಸ್ಟ್ರಾಂಗ್ ಹಂಗೆ ತೊಗೋತಾನೆ. ಆ್ಯಂಡ್ ಅವನು ಅವನ ಒಪಿನಿಯನ್ನ ಚೇಂಜ್ ಮಾಡೋದಿಲ್ಲ. ಸೊ ಒಂದು ಡೇವಿಡ್ ವರ್ಸಸ್ ಗೊಲಾಯತ್ ಟೈಪಲ್ಲಿ ಆಗ್ತಾ ಇದೆ. ಒಂದು ಯಾರೋ ಅಷ್ಟು ಸ್ಟ್ರಾಂಗ್ ಹಂಗಿಲ್ಲ, ಬಟ್ ಅವನು ಮಾತಾಡಿ ಎಲ್ಲರನ್ನ ಟಕ್ಕರ್ ಕೊಡ್ತಾನೆ ಅಂತ ಒಂದು ಇದು ಇದೆ. ಸೊ ಅದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ.
ಈಗ ವಿನಯ್ ಮತ್ತೆ ಪ್ರತಾಪ್ ಅವ್ರಿಗೂ ಈಗ ಮಾತಾಯ್ತು, ಜಗಳ ಆಯ್ತು.
ಹೌದು,
ಸೊ ಆ ವಿಷಯದಲ್ಲಿ ಏನ್ ಹೇಳ್ತೀರಾ ನೀವು?
ಅದು ನಾ ತುಂಬ ಒಳಗಡೆ ಇರುವಾಗಲೂ ನಾ ವಿನಯ್ಗೆ ಹೇಳಿದ್ದೀನಿ, ನೀನೇ ಅವನಿಗೆ ಜಾಸ್ತಿ ಕಾಂಟೆಂಟ್ ಕೊಡ್ತಾ ಇದೆಯಾ, ದಯವಿಟ್ಟು ಕೊಡಬೇಡ, ಮಾತಾಡಿಸ್ಬೇಡ ಅವನ್ನ. ಬಟ್ ಅದು ವಿನಯ್ ಕೇಳೋದಿಲ್ಲ. <laughs> ಸೊ ಅದು ಪ್ರತಾಪ್ಗೆ ಅಡ್ವಾಂಟೇಜ್ ಆಗ್ತಾ ಇದೆ.
ಹಾ. ಹ್ಮ್.
ಬಟ್ ಹೋಪ್ಫುಲಿ ವಿನಯ್ಗೆ ಎಲ್ಲೋ ಒಂದು ಅರ್ಥ ಆಗಿ ಸ್ಟಾಪ್ ಮಾಡ್ತಾನೆ.